Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿನಿ. ಇವತ್ತು ಬೆಳಗ್ಗೆ ಬೆಳಗ್ಗೆನೆ ಎದ್ದು ಮನೆಯೆಲ್ಲ ಒರೆಸಿ ಪಾತ್ರೆ ಎಲ್ಲ ತೊಳೆದು ಮನೆ ಕೆಲಸ ಎಲ್ಲ ಮಾಡಾಗಿದೆ. ಈಗ ತಿಂಡಿಗೆ ಅಂತ ರೊಟ್ಟಿ ಮಾಡ್ತಾ ಇದ್ದೀನಿ. ಇನ್ನೂ ಯಾರೂ ಸ್ನಾನ ಮಾಡಿಲ್ಲ, ಆಮೇಲೆ ಮಾಡ್ತೀವಿ. ಇವಾಗ ರವೆ ರೊಟ್ಟಿಗೆ ಏನೇನು ಬೇಕು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಆಲ್ರೆಡಿ ಎಲ್ಲರಿಗೂ ಗೊತ್ತಿರುತ್ತೆ ರವೆ ರೊಟ್ಟಿ ಹೇಗೆ ಮಾಡೋದು ಅಂತ. ಆದರೆ ಯಾರೋ ಒಬ್ಬರು ಯೂಟ್ಯೂಬರ್ ಕೇಳಿದ್ರು, ರವೆಲಿ ರೊಟ್ಟಿ ಮಾಡ್ತಾರಾ, ಅದು ಹೇಗೆ ಮಾಡೋದು ಒಂದು ಸಲ ಹಾಕಿ ಅಂತ. ಅದಕ್ಕೋಸ್ಕರ ಹಾಕ್ತಾಯಿದ್ದೀನಿ ಅಷ್ಟೇ. ಆದರೆ ನಿಮಗೆ ಗೊತ್ತಿಲ್ಲ ಅಂತ ನಾನು ಹಾಕ್ತಾಯಿಲ್ಲ. ಮತ್ತು ನಮ್ಮ ಗ್ರಹಚಾರನೇ ಸರಿಯಿಲ್ಲ ಅನಿಸುತ್ತೆ, ಒಂದಾದಮೇಲೆ ಒಂದು ಏಟು ಆಗ್ತಾನೇ ಇದೆ. ಅವತ್ತು ನೋಡಿದ್ರೆ ಬೈಕಿಂದ ಬಿದ್ದು, ಇವತ್ತು ನೋಡಿದ್ರೆ ಕೈ ಇದು ಕ್ಯಾರೆಟ್ ತುರಿಬೇಕಿದ್ರೆ ಕೈಯೆಲ್ಲ ಕುಯ್ಕೊಂಡ್ಬಿಟ್ಟಿದ್ದೀನಿ. ನನಗಂತೂ ಒಂದೊಂದು ಸಲ ಎಷ್ಟು ಬೇಜಾರಾಗುತ್ತೆ ಅಂದರೆ, ಏನಾದರೂ ಒಂದು ಎಡವಟ್ಟು ಆಗ್ತಾನೇ ಇರುತ್ತೆ. ಯಾಕೆ ಏನು ಅಂತ ನನಗೂ ಕೂಡ ಸರಿಯಾಗಿ ಗೊತ್ತಿಲ್ಲ. ಮತ್ತು ಈ ಕಡೆ ನಮ್ಮ ಮನೆಯವರು ಬಟ್ಟೆ ಕಟ್ತಾ ಇದ್ದಾರೆ. ಅವ್ರಿಗೆ ಹೇಳ್ತಾ ಇದ್ದೀನಿ, ಗಾಯದ ಮೇಲ್ಗಡೆ ಕಟ್ಟಬೇಡ, ಕೆಳಗಡೆ ಕಟ್ಟು ಕಟ್ಟು ಅಂತ. ಆದರೆ ಅವರು ಕೇಳ್ತಾನೇ ಇಲ್ಲ. ನೋಯ್ತದೆ, ಆ ಥರ ಕಟ್ಟಬೇಡಿ ಅಂತ ಹೇಳಿದ್ರು ಕೂಡ ಅವರು ಕೇಳದೆ ಗಾಯದ ಮೇಲೆ ಕಟ್ತಾ ಇದ್ದಾರೆ. ಆವತ್ತು ಊರಿಂದ ಬರಬೇಕಿದ್ರೆ ನಮ್ಮ ಮನೆಯವರು ಕೂಡ ಬೈಕಿಂದ ಬಿದ್ದುಬಿಟ್ಟಿದ್ರು. ಆದರೆ ನನಗೆ ಗೊತ್ತೇ ಇರಲಿಲ್ಲ. ಆದರೆ ಆಮೇಲೆ ಆಮೇಲೆ ಸ್ವಲ್ಪ ದಿನ ಆದಮೇಲೆ ಅವ್ರದ್ದು ಮಂಡಿ ಎಲ್ಲ ಉರ್ಚೋಗಿತ್ತಲ್ಲ, ಆವಾಗ ಕೇಳಿದೆ ಏನಾಗಿದೆ, ಎಲ್ಲಿ ಬಿದ್ದೆ ಅಂತ. ಆಮೇಲೆ ಹೇಳಿದ್ರು ಅವರು, ಈ ಥರ ಗಾಡಿಯಿಂದ ಬಿದ್ದೆ, ಊರಿಗೆ ಬರ್ತಾ ಇದ್ನಲ್ಲ ನಿನ್ನ ಕರ್ಕೊಂಡು ಬರೋಕ್ಕೆ ಅಂತ, ಆವಾಗ ಗಾಡಿಯಿಂದ ಬಿದ್ದೆ ಅಂತ ಹೇಳಿದ್ರು. ಒಂದಿನ ಅವ್ರಿಗೆ ಏನಾದರೂ ಒಂದು ಏಟು ಆಗ್ತಾನೆ ಇರುತ್ತೆ, ಏನಾದರೂ ಎಡವಟ್ಟು ಆಗ್ತಾನೆ ಇರುತ್ತೆ, ಇಲ್ಲಾಂದರೆ ನನಗೆ ಏನಾದರೂ ಒಂದು ಎಡವಟ್ಟು ಆಗ್ತಾನೆ ಇರುತ್ತೆ. ಯಾಕೆ ಏನು ಅಂತ ನನಗೂ ಕೂಡ ಸರಿಯಾಗಿ ಗೊತ್ತಿಲ್ಲ, ಏನಾಗಿದೆಯೋ ಏನು ಅನ್ನೋದೇ ಗೊತ್ತಿಲ್ಲ. ಆದರೂ ಕೂಡ ಏನೂ ಆಗಿಲ್ಲ ದೇವ್ರ ದಯದಿಂದ. ಮತ್ತು ಈ ಕಡೆ ರವೆ ರೊಟ್ಟಿಗೆ ಎಷ್ಟು ನಿಮಗೆ ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕೊಳ್ಳಿ. ಸಾಲ್ಟ್ ಹಾಕೊಂಡು ನೀವು ಮೀಡಿಯಮ್ ರವೆನಾದರೂ ತೊಗೋಬೋದು, ಇಲ್ಲಾಂದರೆ ಚಿರೋಟಿ ರವೆನಾದರೂ ತೊಗೋಬೋದು. ನಾನು ಚಿರೋಟಿ ರವೆ ತೊಗೊಂಡಿದ್ದೀನಿ. ಮತ್ತು ಕ್ಯಾರೆಟು ಕ್ಲೀನಾಗಿ ತೊಳೆದು ತುರಿದು, ಮತ್ತು ಈರುಳ್ಳಿ ಎಲ್ಲ ಹಸಿಮೆಣ್ಸಿಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ನೀವು ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಇಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿಲ್ಲ, ಯಾಕೆ ಅಂದರೆ ನಮ್ಮ ಮನೇಲಿ ನಾನು ಕೊತ್ತಂಬರಿ ಸೊಪ್ಪೆಲ್ಲ ತೆಗೆದು ಇಟ್ಕೊಳ್ಳಲ್ಲ. ಯಾಕಂದರೆ ಯಾವ ಟೈಮ್ಗೆ ನಮಗೆ ಬೇಕಾಗುತ್ತೆ ಆ ಟೈಮಲ್ಲಿ ಅಂಗಡಿಯಿಂದ ತರಿಸ್ಕೊಂಡು ನಾನು ಯೂಸ್ ಮಾಡ್ತೀನಿ. ಈ ಸೆಕೆಗೆ ಅದು ಬೇಗ ಒಣಗೋಗುತ್ತೆ, ಅದಕ್ಕೋಸ್ಕರ ನಾನು ತಂದು ಇಟ್ಕೊಳ್ಳಲ್ಲ. ಇವಾಗ ಕೊತ್ತಂಬರಿ ಸೊಪ್ಪು ಮನೆಯಲ್ಲಿ ಇಲ್ಲ, ಅದಕ್ಕೋಸ್ಕರ ನಾನು ಬರೀ ಕ್ಯಾರೆಟು, ಈರುಳ್ಳಿ ಮತ್ತು ಹಸಿಮೆಣ್ಸಿಕಾಯಿ ಹಾಕ್ತಾಯಿದ್ದೀನಿ. ನನಗಂತೂ ಸಿಕ್ಕಾಪಟ್ಟೆ ಬ್ಲಡ್ ಬರ್ತಾಯಿತ್ತು, ಅದಕ್ಕೆ ನನ್ನ ಮಗಳಿಗೆ ಹೇಳ್ದೆ ಸ್ವಲ್ಪ ಕಲಸ್ಬಾ ಅಂತ ಹೇಳ್ದೆ. ಅದಕ್ಕೆ ಅವಳು ಮಿಕ್ಸ್ ಮಾಡ್ತಾಯಿದ್ದಾಳೆ.
ಸ್ವಲ್ಪ ನೀರು ಹಾಕ್ಕೊಂಡು ನಿಮಗೆ ಒಂದು ಸ್ವಲ್ಪ ಅದು ನೆನಿಬೇಕು ಅಲ್ವಾ ರವೆ, ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನ ಒಂದು ಸೈಡಲ್ಲಿ ಇಡಬೇಕು. ಅದು ಸ್ವಲ್ಪ ನೆನಿಬೇಕು. ಆಮೇಲೆ ಅದ್ರ ಜೊತೆಗೆ ನೀವು ಟೊಮೊಟೊ ಗೊಜ್ಜು ಬೇಕಾದರೂ ಮಾಡ್ಕೋಬೋದು, ಇಲ್ಲ ಚಟ್ನಿನಾದರೂ ಮಾಡ್ಕೋಬೋದು. ಆದರೆ ನಮ್ಮ ಮನೇಲಿ ರವೆ ರೊಟ್ಟಿಗೆ ಮತ್ತು ಚಪಾತಿಗೆಲ್ಲ ಜಾಸ್ತಿ ಟೊಮೊಟೊ ಗೊಜ್ಜನ್ನೇ ಇಷ್ಟಪಡ್ತಾರೆ. ಅದರಲ್ಲೂ ನನ್ನ ಮಗಳಂತೂ ಟೊಮೊಟೊ ಗೊಜ್ಜು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನಾನು ಆಲೂಗೆಡ್ಡೆ ಪಲ್ಯ ಆಗಲಿ ಮತ್ತು ಚಟ್ನಿ ಆಗಲಿ ಮಾಡಿದ್ರೆ ತಿನ್ನೋದೇ ಇಲ್ಲ. ನನ್ನ ಮಗನಿಗೆ ಟ ಇದು ಬೇಕು, ಬೆಲ್ಲದ ಚಟ್ನಿ ಬೇಕು, ಇವಳಿಗೆ ಟೊಮೊಟೊ ಗೊಜ್ಜು ಬೇಕು, ನಮ್ಮ ಮನೆಯವ್ರಿಗೆ ಸಾಂಬಾರು ಬೇಕು. ಏನು ಮಾಡಬೇಕು ಅನ್ನೋದೇ ನನಗೆ ಗೊತ್ತೇ ಆಗೋಲ್ಲ. ನನಗಂತೂ ಒಂದೊಂದು ಸಲ ಕೋಪ ಹತ್ಬಿಡುತ್ತೆ. ಅದಕ್ಕೆ ಒಂದೊಂದು ಸಲ ಒಂದು ವಾರ ಅವ್ರಿಗೆ ಮಾಡ್ಕೊಡ್ತೀನಿ, ಅವ್ರಿಗೆ ಇಷ್ಟ ಆಗಿರೋದು, ಇನ್ನೊಂದು ವಾರ ಇವ್ರಿಗೆ ಇಷ್ಟ ಆಗಿರೋದು ಮಾಡ್ಕೊಡ್ತೀನಿ, ಆ ಥರ ಮಾಡ್ತೀನಿ. ಮತ್ತು ಈ ಕಡೆ ರವೆ ಕೂಡ ಚೆನ್ನಾಗಿ ನೆಂದಿದೆ. ಇವಾಗ ಇದನ್ನು ಒಂದು ತವ ಇಟ್ಕೊಂಡು ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಕಾಯೋಕ್ಕೆ ಅಂತ ಇಡಬೇಕು. ಈಗ ಎಲ್ಲ ಕಾದಿದೆ, ಇವಾಗ ನಾನು ಹಾಕ್ತಾಯಿದ್ದೀನಿ. ಆದರೆ ನನಗೆ ಇಲ್ಲಿ ಕ್ಲೀನಾಗಿ ಕ್ಲಿಯರಾಗಿ ಬರ್ತಾ ಇಲ್ಲ. ನನಗೆ ಬಿಸಿ ಸಾಕಕ್ಕೆ ನನ್ನ ಕೈ ಒಂಥರ ಉರಿತಾ ಇದೆ, ನನಗೆ ಆಗ್ತಾಯಿಲ್ಲ. ಈ ಥರ ಹಾಕ್ಕೊಂಡು ಮಾಮೂಲಿ ನೀವು ಅಕ್ಕಿ ರೊಟ್ಟಿ ಮತ್ತು ಗೋಧಿ ರೊಟ್ಟಿ ಮಾಡ್ತೀರಲ್ಲ, ಆ ಥರನೇ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕ್ಲೀನಾಗಿ ಎಳಿಬೇಕು ತೆಳುವಾಗಿ. ಆದರೆ ನನ್ನ ಕೈಲಿ ಎಳೆಯೋಕೆ ಆಗ್ತಾಯಿಲ್ಲ. ಆದರೆ ನಮ್ಮ ಮನೆಯವ್ರಿಗೂ ಕೂಡ ಈ ರೊಟ್ಟಿ ಎಲ್ಲ ಈ ಥರ ಮಾಡೋಕ್ಕೆ ಬರೋಲ್ಲ. ಮತ್ತು ನನ್ನ ಮಗಳು ಇನ್ನೂ ಚಿಕ್ಕವಳು ಅಲ್ವಾ, ಅವಳಿಗೂ ಕೂಡ ಅಷ್ಟು ಗ್ಯಾಸ್ ಸ್ಟವ್ ಎಲ್ಲ ಎಡ್ಸೋದು ಇಲ್ಲ, ಮತ್ತು ಅವಳಿಗೂ ಕೂಡ ಇದೆಲ್ಲ ಗೊತ್ತಿಲ್ಲ. ಪಾಪ ಅವಳು ಇನ್ನೂ ಚಿಕ್ಕವಳು, ಈಗ ಎಂಟು ವರ್ಷ ಅಷ್ಟೇ. ಅದಕ್ಕೆ ರವೆ ರೊಟ್ಟಿ ನೆನೆ ಹಾಕ್ಬಿಟ್ಟಿದ್ದೀನಿ, ಕಾಯಿ ಕ್ಯಾರೆಟ್ ಎಲ್ಲ ತುರಿದ್ಬಿಟ್ಟಿದ್ದೀನಲ್ವ, ಅದಕ್ಕೆ ಹೇಗೋ ಹೇಗೆ ಬರುತ್ತೋ ಹಾಗೆ ಮಾಡ್ತೀನಿ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಅಷ್ಟು ತೆಳುವಾಗಿ ಬಂದಿಲ್ಲ, ಮಾಮೂಲಿ ಈ ಥರ ಮಾಡ್ಕೊಳ್ಳಿ ಅಂತ ತೋರಿಸ್ತಾ ಇದ್ದೀನಿ, ಯಾರೋ ಒಬ್ಬರು ಕೇಳಿದ್ರಲ್ಲ ಅದಕ್ಕೆ. ಕೈ ಏಟಾಗಿ ಬಿಸಿ ಕೈಗೆ ತಗುಲುತ್ತಾ ಇರೋದ್ರಿಂದ ನನಗೆ ಕ್ಲೀನಾಗಿ ಹಾಕೋಕ್ಕಾಗ್ತಾಯಿಲ್ಲ. ಯಾರೂ ಕೂಡ ನಗಬೇಡಿ, ನನಗೆ ಇಲ್ಲಿ ಕ್ಲೀನಾಗಿ ಬಂದಿಲ್ಲ, ಅದು ನನಗೂ ಗೊತ್ತು. ಒಂದು ಸ್ವಲ್ಪ ಸೀದೋಗಿದೆ ಮತ್ತು ಇದಾಗಿದೆ, ಆದರೂ ಈ ಥರ ಮಾಡಿ ಅಂತ ಹೇಳ್ಕೊಡ್ತಾ ಇದ್ದೀನಿ ಅಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಓಕೆ ಕೊಡಿ. ನಾನು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ನೀವು ನೋಡ್ಬೋದು.